ಅಂತ ಶಾಂತಿ ಕೇಳಿದಾಗ, ಅತ್ತೆ ಇಲ್ಲ ಅತ್ತೆ ಅದು ಅದು ಅಂತ ಮೀನಾ ಹೇಳ್ತಿರ್ತಾಳೆ. ನನ್ ಪರ್ಸನಲ್ ಮ್ಯಾಟರ್ ಎಲ್ಲ ಈ ತರ ಗಾಸಿಪ್ ಮಾಡಿ ಹೇಳಿದಿರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತ ರೋಹಿಣಿ ಬೈತಾ ಇರ್ತಾಳೆ. ರೋಹಿಣಿಗೆ ಏ ಅಂತ ಸೂರ್ಯ ಹೇಳಿದಾಗ, ಏನೋ ಅದು ನಿನ್ ಹೆಂಡತಿ ರೋಹಿಣಿ ಬಗ್ಗೆ ಈ ತರ ಎಲ್ಲ ಹೇಳ್ಕೊಂಡ್ ಬರ್ಬೋದಾ ಹೇಳೋ ಅಂತ ಮನೋಜ ಕೇಳ್ತಿರ್ತಾನೆ. ಇವಳು ನಮ್ಮ ಮನೇನ ಹಾಳ್ ಮಾಡೋದಕ್ಕೆ ಅಂತಾನೆ ಬಂದಿದ್ದಾಳೆ ಅಂತ ಶಾಂತಿ ಬೈತಿರ್ತಾರೆ. ಶಾಂತಿ ಮೀನಾ ಹತ್ರ ಕೋಪದಿಂದ ಹೋಗ್ಬೇಕಾದ್ರೆ ರಂಗನಾಥ್ ಅವರು ಶಾಂತಿ ಕೈನ ಹಿಡ್ಕೋತಾರೆ. ಏನೇ ತಂದಿಟ್ಟು ತಮಾಷೆ ನೋಡ್ತಾ ಇದೀಯಾ ಅಂತ ಶಾಂತಿ ಬೈತಾ ಇರ್ತಾರೆ. ಅತ್ತೆ ನಾನೇನು ಸುಳ್ಳು ಹೇಳಿಲ್ವಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಮತ್ತಿನ್ನೇನ್ ಮೀನಾ ಅವ್ರೆ, ಇಡೀ ಕುಟುಂಬದವರ ನನ್ ಮೇಲೆ ಸಂದೇಹ ಪಡೋಗ್ ಮಾಡ್ಬಿಟ್ರಿ, ನನ್ ಮೇಲ್ ನಿಮ್ಗೆ ಏನಂತ ಕೋಪ ಅಂತ ರೋಹಿಣಿ ಕೇಳ್ತಾಳೆ. ನಾನೇನ್ ಸುಳ್ಳು ಹೇಳ್ತಿಲ್ವಲ್ಲ ರೋಹಿಣಿ ಅಂತ ಮೀನಾ ಹೇಳ್ತಾಳೆ. ಏ ಮುಚ್ಚೆ ಬಾಯಿ, ನೀ ನಿನ್ ಗಂಡ ಜೊತೆ ಚೆನ್ನಾಗಿರಲ್ಲ ಅಂತಂದ್ರೆ ರೋಹಿಣಿನೂ ಚೆನ್ನಾಗಿರ್ಬಾರ್ದಾ? ಈ ವಿಷಯನ ಮನೆಯವ್ರಿಗೆ ಮಾತ್ರ ಹೇಳಿದ್ಯಾ ಅಥವಾ ಊರ್ ತುಂಬಾ ಹೇಳ್ಕೊಂಡ್ ಬಂದಿದ್ಯಾ ಅಂತ ಶಾಂತಿ ಹೇಳ್ದಾಗ, ಅತ್ತೆ ನಾನು ಹಾಸ್ಪಿಟಲ್ಗೆ ಹೂ ಕೊಡೋದಕ್ಕಂತ ಹೋಗಿದ್ದೆ, ಅಲ್ಲಿ ರೋಹಿಣಿ ಅವರು ಬಂದಿದ್ರು, ಆಗ್ಲೇ ನಾನು ಯಾಕೆ ಬಂದಿದ್ದು ಅಂತ ತಿಳ್ಕೊಂಡಿದ್ದು ಅಂತ ಮೀನಾ ಹೇಳ್ತಾಳೆ. ಏನ್ ಹೇಳಿದ್ರಿ ಮೀನಾ ಅವ್ರೆ, ಹಾಸ್ಪಿಟಲ್ಗೆ ನಾನು ಹಿಂದೆ ಸಿ ಡಿ ಕೆಲಸ ಮಾಡೋದಕ್ಕೆ ಬಂದಿದ್ರಾ ಅಂತ ರೋಹಿಣಿ ಕೇಳಿದಾಗ, ಅದು ಹಾಗಲ್ಲ ರೋಹಿಣಿ ಅವ್ರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಹೂ ಕೊಡೋ ನೆಪದಲ್ಲಿ ರೋಹಿಣಿ ಏನ್ ಮಾಡ್ತಾಳೆ ಅಂತ ಅವಳ ಮೇಲೆ ಕಣ್ಣಿಟ್ಟಿದ್ರ ಅಂತ ಮನೋಜ ಕೇಳ್ತಾನೆ. ಏ ಏನೇ ತಲೆ ಕೆಟ್ಟೋಳೆ, ಸ್ವಲ್ಪನೂ ಬುದ್ಧಿ ಇಲ್ವೇನೆ ನಿನಗೆ? ನಿನಗೆ ಸ್ವಲ್ಪನೂ ನಾಚಿಕೆ ಆಗೋದಿಲ್ವಾ? ಈ ವಿಷಯನ ಎಲ್ಲರ ಹತ್ರನೂ ಹೇಳ್ಕೊಂಡ್ ಬಂದಿದ್ಯಲ್ಲ, ಅವಳ ಬಗ್ಗೆ ನೀನ್ ಯಾಕೆ ವಿಚಾರಿಸೋದಕ್ಕೆ ಹೋಗಿದೆ ಅಂತ ಶಾಂತಿ ಕೇಳ್ತಾರೆ. ಅಲ್ಲ ಸಕ್ರೆ, ವಿಚಾರಿಸಿದ್ರೆ ಏನಾಯ್ತೀಗ ಅಂತ ಸೂರ್ಯ ಕೇಳ್ತಾನೆ. ನನ್ ಹೆಂಡತಿ ಬಗ್ಗೆ ವಿಚಾರಿಸಿ ತಪ್ಪಲ್ವಾ ಅಂತ ಮನೋಜ ಹೇಳಿದಾಗ, ಅವ್ರೇನೋ ಕ್ಯಾಶುವಲ್ ಆಗಿ ವಿಚಾರಿಸಿದ್ರಪ್ಪ, ಅದ್ರಲ್ಲೇನ್ ತಪ್ಪಿದೆ ಅಂತ ಶ್ರುತಿ ಹೇಳ್ತಾಳೆ. ರೋಹಿಣಿ ಬಗ್ಗೆ ಯಾಕೆ ವಿಚಾರಿಸಬೇಕಾಗಿತ್ತು ಅಂತ ಶಾಂತಿ ಕೇಳಿದಾಗ, ಅವಳೇನ್ ಸುಳ್ಳ ಹೇಳಿದ್ಲು, ಪಾರ್ಲರ್ ಅಮ್ಮ ಹೋಗಿದ್ದು ಎರಡನೇ ಮಗು ಚೆಕಪ್ಗೋಸ್ಕರ ತಾನೆ, ಅದು ಸುಳ್ಳೇನಲ್ವಲ್ಲ ಅಂತ ಸೂರ್ಯ ಹೇಳಿದಾಗ, ಅದನ್ನೆಲ್ಲ ನನ್ ಗಂಡ ಕೇಳ್ಬೇಕು, ನೀವ್ ಯಾಕೆ ಕೇಳೋದಿಕ್ಕೆ, ನನ್ ಪ್ರೈವೇಸಿ ಎಲ್ಲಾನು ಕಟ್ಕೊಂಡು ನಿಮ್ಗೆ ಏನ್ರಿ ಆಗ್ಬೇಕು, ಇದನ್ನೆಲ್ಲ ಕೇಳೋದಕ್ಕೆ ನಾಚಿಕೆ ಆಗಲ್ವೇನ್ರಿ ನಿಮ್ಗೆ ಅಂತ ರೋಹಿಣಿ ಬೈತಿರ್ತಾಳೆ. ಇವ್ರಿಗೆಲ್ಲ ಯಾರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿದ್ರೆ ತಾನೆ ಅಂತ ಶಾಂತಿ ಹೇಳಿದಾಗ, ಶಾಂತಿ ಬಿಟ್ಟು ಬಿಡು ಇಲ್ಲಿಗೆ, ಅವಳೇನ್ ತಪ್ಪೇನು ಹೇಳಿಲ್ವಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ಲು ಅದಕ್ಕೆ ಯಾಕೆ ಬಂದಿದ್ರು ಅಂತ ವಿಚಾರಿಸಿದಾಳಷ್ಟೇ, ಏನು ಅಕ್ರೆಯಿಂದ ವಿಚಾರಿಸಿರ್ತಾಳೆ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಹೌದ್ ಹೌದು ಇವಳಿಗೆ ಅಕ್ರೆ ಬೇರೆ, ಅದೆಲ್ಲ ಏನು ಇಲ್ಲ, ಅಕ್ರೆ ಇರೋಳು ಆಗಿದ್ರೆ ರೋಹಿಣಿ ಹತ್ರನೇ ಬಂದು ಹೇಳ್ತಿದ್ಲು, ಈ ತರ ಒಬ್ರಿಂದ ಒಬ್ರಿಗೆ ಕೆಟ್ಟ ಸುದ್ದಿ ತರ ಹಬ್ಬಿಸ್ತಾ ಇರಲಿಲ್ಲ ಅಂತ ಶಾಂತಿ ಬೈತಾ ಇರ್ತಾರೆ. ಆಗ ಮೀನಾ ತುಂಬಾನೇ ಅಳ್ತಾ ಇರ್ತಾಳೆ. ಇದೇ ಕೊನೆ, ನೀನೇನಾದ್ರೂ ಇನ್ನೊಂದ್ಸರಿ ರೋಹಿಣಿ ವಿಷಯದಲ್ಲೇ ಇಟ್ಟೆ ಅಂದ್ರೆ ನಾನು ಮನುಷ್ಯಲೇ ಆಗಿರೋದಿಲ್ಲ ಅಂತ ಶಾಂತಿ ಹೇಳ್ತಾರೆ. ಅಪ್ಪ ಅವ್ಳು ಕೇಳಿದ್ರಲ್ಲಿ ಏನ್ ತಪ್ಪಿದೆ, ಮಗು ಬಗ್ಗೆ ಕೇಳಿ ತಪ್ಪಾ ಅಂತ ಸೂರ್ಯ ಕೇಳ್ತಿರ್ತಾನೆ. ಶಾಂತಿ ಮೀನಾ ಆತರ ಎಲ್ಲ ಏನು ಕೆಟ್ಟದಾಗ ಹೇಳಿಲ್ಲ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಇನ್ಮೇಲೆ ರೋಹಿಣಿ ವಿಷಯದಲ್ಲಿ ತಲೆ ಹಾಕ್ಬಾರ್ದು. ಕನಕ ಮೀನಾ ಹೇಳಿದ್ಲು, ಮೀನಾ ಬಂದು ಇಲ್ಲಿ ಹೇಳಿದ್ಲು, ಕುಟುಂಬ ಆದ್ಮೇಲೆ ಈ ತರದೆಲ್ಲ ನಡೀತಾನೆ ಇರುತ್ತೆ, ಹಾಗಂತ ಮನೇಲಿ ಎಲ್ರಿಗೂ ರೂಲ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ, ಎಲ್ಲರೂ ಹೋಗಿ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಇದೇ ಕೊನೆ ನಿನಗೆ ಹೇಳ್ತಾ ಇರೋದು, ಮರ್ಯಾದೆಯಿಂದ ನಡ್ಕೋ ಅಂತ ಹೇಳಿ ಶಾಂತಿ ಮೀನಾಗೆ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ರೋಹಿಣಿ ಬಂದು ನನ್ ವಿಷಯನ ನಾನು ಇದುವರೆಗೂ ಯಾರ ಹತ್ರನೂ ಹೇಳಿರ್ಲಿಲ್ಲ, ಅತ್ತೆ ನನ್ಗೆ ಏನೇನ್ ಮಾತೆಲ್ಲ ಅಂದ್ರು, ನಿಮ್ಗೆ ಸ್ವಲ್ಪ ಮಾತಾಡಿದಕ್ಕೆ ಅಳು ಬಂತಲ್ವಾ, ನಿಮ್ಗೆ ಕೈ ಮುಗಿದ್ ಕೇಳ್ಕೊತೀನಿ, ನನ್ನ ವಿಷಯದಲ್ಲಿ ಇನ್ನೊಂದ್ಸರಿ ತಲೆ ಹಾಕ್ಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ನೀನ್ ಇಲ್ಲೇ ಫೀಲ್ ಮಾಡ್ಕೊಂಡು ಅಳ್ತಾ ನಿಂತ್ಕೊಂಡಿದ್ರೆ ಆಗೋದಿಲ್ಲ, ಬಾ ಇಲ್ಲಿ ಅಂತ ಹೇಳಿ ಸೂರ್ಯ ಅಡ್ಗೆ ಮನೆಗೆ ಮೀನನ್ನ ಕರ್ಕೊಂಡು ಹೋಗ್ತಾನೆ. ನಾನ್ ಈ ವಿಷಯನ ಯಾರಿಗೂ ಹೇಳಿರ್ಲಿಲ್ಲ, ಆದ್ರೆ ನೀವು ಮಾವನ್ಗೆ ಹೇಳಿ, ಮಾವ ಅತ್ತೆಗೆ ಹೇಳಿ, ಅವರೆಲ್ಲ ನನಗ್ ಬೈಯೋ ಹಾಗಾಯ್ತು ಅಂತ ಮೀನಾ ಅಳ್ಕೊಂಡ್ ಹೇಳ್ತಿರ್ತಾಳೆ. ಸರಿ ಬಿಡು ಮೀನಾ, ಇವಾಗ ಅಳ್ಬೇಡ, ಕುಟುಂಬದಲ್ಲಿ ರಹಸ್ಯ ಅನ್ನೋದಿರ್ಬಾರ್ದು, ಅದಕ್ಕೋಸ್ಕರ ನಾನು ಅಪ್ಪನ ಹತ್ರ ಹೇಳ್ದೆ ಅಂತ ಸೂರ್ಯ ಹೇಳ್ತಾನೆ. ಅಪ್ಪನಿಂದ ಎಲ್ರಿಗೂ ಗೊತ್ತಾಗೋಯ್ತು ಅಂತ ಸೂರ್ಯ ಹೇಳ್ದಾಗ, ನಾನಿದನ್ನ ಯಾರ ಹತ್ರನೂ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಶ್ರುತಿ ತುಂಬಾ ಕೇಳ್ಕೊಂಡ್ಲು ಅಂತ ಅವ್ರ ಹತ್ರ ಹೇಳ್ದೆ ಅಷ್ಟೇ, ಒಬ್ರಿಂದ ಒಬ್ರಿಗೆ ಸತ್ಯ ಗೊತ್ತಾಗೋ ಹಾಗಾಯ್ತು ಅಂತ ಮೀನಾ ಹೇಳ್ದಾಗ, ಸರಿ ಬಿಡು ಮೀನಾ, ನೀನೇನು ತಪ್ಪು ಮಾಡಿಲ್ಲ ಅಂತ ಸೂರ್ಯ ಹೇಳ್ತಾನೆ.
ಅತ್ತೆ ನೋಡಿ ನನ್ಗೆ ಎಷ್ಟೆಲ್ಲ ಮಾತಾಡಿದ್ರು ಅಂತ ಅಂತ ಮೀನಾ ಹೇಳ್ದಾಗ, ಮಾಮೂಲಿ ದಿನಾನೇ ನಿನ್ನ ಬಿಡ್ತಾ ಇರ್ಲಿಲ್ಲ, ಆದ್ರೆ ಈ ತರ ಎಲ್ಲ ನೀನ್ ಹೇಳಿದ್ಯಾ ಅಂತ ಗೊತ್ತಾದ್ರೆ ಸುಮ್ನೆ ಬಿಡ್ತಾರಾ, ಸಿಕ್ಕಿದ್ದೆ ಚಾನ್ಸ್ ಅಂತ ನಿನ್ನ ಚೆನ್ನಾಗಿ ವಿಚಾರಿಸ್ಕೋತಾರೆ ಅಂತ ಸೂರ್ಯ ಹೇಳ್ದಾಗ, ಅತ್ತೆ ನೋಡಿದ್ರ ಯಾವ ರೀತಿ ಎಲ್ಲ ಮಾತಾಡಿದ್ರು ಅಂತ ಮೀನಾ ಹೇಳ್ದಾಗ, ಇದನ್ನೆಲ್ಲ ಹೇಳಿದ್ದು ಆ ಪಾರ್ಲರ್ ಅಮ್ಮ, ಸಕ್ಕರೆನ ಸೈಡಿಗೆ ಕರ್ಕೊಂಡೋಗಿ ಇದನ್ನೆಲ್ಲ ಹೇಳಿರೋದು ಪಾರ್ಲರ್ ಅಮ್ಮ ಅಂತ ಸೂರ್ಯ ಹೇಳ್ದಾಗ, ಆಗ ರೋಹಿಣಿ ಫ್ರಿಜ್ ನಲ್ಲಿ ನೀರ್ ತಗೊಂಡೋಗೋದಕ್ ಬಂದಿರ್ತಾಳೆ. ಸೂರ್ಯ ಹೇಳೋದನ್ನ ಕದ್ದು ಕೇಳಿಸ್ಕೊಂಡು ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ ರೋಹಿಣಿಗೆ. ಸರಿ ಬಿಡು ಮೀನಾ, ನೀನೇನ್ ಫೀಲ್ ಆಗ್ಬೇಡ, ಆದ್ರೆ ಪಾರ್ಲರ್ ಅಮ್ಮ ಮಾತ್ರ ಏನೋ ಓವರ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರಲ್ವಾ, ಇದನ್ನೆಲ್ಲ ಹೇಳಿದ್ದು ಅಪ್ಪ, ಆದ್ರೆ ಟಾರ್ಗೆಟ್ ಮಾಡಿದ್ದು ನಿನ್ನ, ನೀನ್ ಇನ್ ಮುಂದೆ ಪಾರ್ಲರ್ ಅಮ್ಮನ ವಿಷಯದಲ್ಲಿ ತಲೆ ಇಡಬಾರ್ದು ಅಂತಾನೆ ಈ ಕೆಲಸ ಎಲ್ಲ ಮಾಡಿರೋದು. ಮಗು ಹೋಗಿರೋ ವಿಷಯನ ಈ ಅಮ್ಮ ಮನೇಲಿ ಯಾಕೆ ಹೇಳಿಲ್ಲ ಅಂತ ಸೂರ್ಯ ಹೇಳ್ದಾಗ, ಮನೋಜರ ಹತ್ರ ಆದ್ರೂ ಹೇಳ್ಬೋದಿತ್ತಲ್ವೇನ್ರಿ ಅಂತ ಮೀನಾ ಹೇಳ್ತಾಳೆ. ಅವ್ರ ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಏನಾಗ್ಬೇಕು ಮೀನಾ ಅಂತ ಸೂರ್ಯ ಹೇಳ್ದಾಗ, ರೋಹಿಣಿ ವಿಷಯದಲ್ಲಿ ಏನೋ ಸರಿ ಇಲ್ಲ ಅನಿಸ್ತಿದ್ದೀರಿ ಅಂತ ಮೀನಾ ಹೇಳ್ತಾಳೆ. ಇದನ್ನೆಲ್ಲ ರೋಹಿಣಿ ಕದ್ದು ಕೇಳಿಸ್ಕೊತಾ ಇರ್ತಾಳೆ. ಏನ್ ಹೇಳ್ತಿದ್ಯಾ ಮೀನಾ ಅಂತ ಸೂರ್ಯ ಕೇಳಿದಾಗ, ನಾನು ಏನ್ ಹೇಳ್ಬೇಕು ಅಂತಾನೆ ನನ್ಗೆ ಗೊತ್ತಾಗ್ತಿಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಅವ್ರು ನಮ್ಮಿಂದ ಏನೋ ಮುಚ್ಚಿಡ್ತಿದಾರೆ ಅನಿಸ್ತಿದ್ದೀರಿ ಅಂತ ಮೀನಾ ಹೇಳಿದಾಗ, ಇದೇನ್ ಮೀನಾ ಎಂತ ಸಂದೇಹ ಇದು, ಅದು ಫ್ರಾಡ್ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆ ಪೆಂಗ್ಯ ಆ ಪೌಡ್ರಮ್ಮ ಏನೆಲ್ಲಾ ಫ್ರಾಡ್ ಮಾಡ್ತಿದ್ದಾರೆ ಅಂತ ಯಾರು ಗೊತ್ತು ಅಂತ ಸೂರ್ಯ ಹೇಳಿದಾಗ, ರೋಹಿಣಿ ಜೀವನದಲ್ಲಿ ಏನೋ ನಡೀತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ರೀ ಅಂತ ಮೀನಾ ಹೇಳಿದಾಗ, ಅದನ್ನೆಲ್ಲ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು ಮೀನಾ, ಮತ್ತೆ ಅವರೆಲ್ಲ ನಿನಗೆ ಅಂತಾರೆ ಬಿಡು ಮೀನಾ ಅದನ್ನೆಲ್ಲ, ಈಗ ಇದನ್ನೆಲ್ಲ ನೀನ್ ಮರಿಬೇಕು ಅಂತಂದ್ರೆ ನಾವಿಬ್ರು ಹೊರಗಡೆ ಹೋಗ್ಬಿಟ್ಟು ಐಸ್ ಕ್ರೀಮ್ ತಿನ್ಕೊಂಡ್ ಬರೋಣ, ನಡಿ ಬೇಗ ಹೋಗಿ ರೆಡಿ ಆಗ್ಬಿಟ್ ಬಾ ಅಂತ ಹೇಳಿ ಸೂರ್ಯ ಮೀನನ್ನ ಕಳಿಸ್ತಾನೆ. ಇದನ್ನೆಲ್ಲ ಕೇಳಿಸ್ಕೊತಾ ಇದ್ದಂತಹ ರೋಹಿಣಿ ಬೇರೆ ಆಟನೇ ಶುರು ಮಾಡ್ತಾಳೆ. ಅವಳು ನೇರವಾಗಿ ಶಾಂತಿ ಹತ್ರ ಹೋಗ್ತಾಳೆ. ಬಾರಮ್ಮ ರೋಹಿಣಿ, ನಿಂಗ್ ತುಂಬಾ ಸುಸ್ತಾಗಿರ್ಬೇಕಲ್ವಾ, ಈ ತರ ಎಲ್ಲ ಆದಾಗ ನೀನು ತುಂಬಾ ವೀಕ್ ಆಗಿರ್ತೀಯ, ಅದೇನೋ ವಿಟಮಿನ್ ಎ ಬಿ ಸಿ ಅಂತ ಎಲ್ಲ ತಗೋತಾರಂತಲ್ವಾ, ಅದನ್ನೆಲ್ಲ ತಗೊಳಮ್ಮ, ಹೋಗಮ್ಮ ಹೋಗು, ನೀನ್ ತುಂಬಾ ರೆಸ್ಟ್ ಮಾಡ್ಬೇಕು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅತ್ತೆ ನಮ್ಗಿಲ್ಲಿ ಫ್ರೀಡಮೇ ಇಲ್ಲ ಅತ್ತೆ, ಮೀನಾ ಅವ್ರು ಬಂದು ನನ್ ಬಗ್ಗೆ ಏನೆಲ್ಲಾ ಹೇಳ್ಬಿಟ್ರು, ನನ್ ಕೈಯಲ್ಲಿ ಅದನ್ನೆಲ್ಲ ಸಹಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ದಾಗ, ಆ ಹೂ ಕಟ್ಟೋಳು ಇನ್ ಮುಂದೆ ನಿನ್ ವಿಷಯನ ಮಾತಾಡದೇ ಇರೋ ಹಾಗೆ ನಾನ್ ಮಾಡಿದೀನಿ, ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡಮ್ಮ, ನಾನ್ ಅದನ್ನೆಲ್ಲ ನೋಡ್ಕೋತೀನಿ ಅಂತ ಶಾಂತಿ ಹೇಳ್ದಾಗ, ಅದಷ್ಟೇ ಅಲ್ಲ ಅತ್ತೆ, ಸೂರ್ಯ ಅವರು ಕೂಡ ಅವಾಗವಾಗ ಬಂದು ಗಲಾಟೆ ಮಾಡ್ತಿರ್ತಾರೆ, ನಾವಿಲ್ಲಿ ಹೇಗಂತ ನೆಮ್ಮದಿಯಾಗಿರೋದಕ್ಕಾಗತ್ತೆ ಅತ್ತೆ, ಅದಕ್ಕೆ ಅಂತ ಒಂದ್ ನಿರ್ಧಾರ ಮಾಡಿದೀನಿ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವತ್ತೆ, ಇಲ್ಲಿದ್ರೆ ನಮ್ಗೆ ಫ್ರೀಡಮೇ ಇರೋದಿಲ್ಲ ಅತ್ತೆ, ನಾವ್ ನೆಮ್ಮದಿಯಾಗಿ ಇರೋದಕ್ಕಾಗೋದಿಲ್ಲ ಅಂತ ರೋಹಿಣಿ ಹೇಳ್ದಾಗ, ಬೇಡಮ್ಮ ಬೇಡ, ಈ ಮನೆಯಲ್ಲಿ ನೀನು ಮನೋಜ ಮತ್ತೆ ಶ್ರುತಿ ರವಿ ನೀವ್ ಇಷ್ಟೇ ಇರ್ಬೇಕಾದವರು, ಆ ಹೂ ಕಟ್ಟೋಳು ಮತ್ತೆ ಅವನಲ್ಲ, ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ, ಅವ್ರಿಬ್ರು ಮನೆಯಿಂದ ಹೇಗಾದ್ರೂ ಮಾಡಿ ಆಚೆ ಹಾಕ್ತೀನಿ, ಅದಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕು, ಈಗೆಲ್ಲ ಹೇಗೋ ಸರಿ ಹೋಗಿದೆಯಲ್ಲಮ್ಮ ಅಂದ್ರು ಮನೋಜ್ ಕೂಡ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಇನ್ನೇನಮ್ಮ ಬೇಕು, ನೀ ಇವ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೋಬೇಡ, ನೀನ್ ಆರಾಮಾಗಿ ಹೋಗಿ ರೆಸ್ಟ್ ಮಾಡಮ್ಮ, ನಾನು ಇದನ್ನೆಲ್ಲ ನೋಡ್ಕೋತೀನಿ ಅಂತ ಶಾಂತಿ ಹೇಳ್ತಾರೆ. ಸರಿ ಅತ್ತೆ ಅಂತ ಹೇಳಿ ನಂತರ ರೋಹಿಣಿ ಮನೋಜ್ ಹತ್ರ ಬರ್ತಾಳೆ. ರೋಹಿಣಿ ನೀನೇನ್ ಫೀಲ್ ಮಾಡ್ಕೋಬೇಡ, ನೀನ್ ಆರಾಮಾಗಿರುವಂತ ಮನೋಜ ಹೇಳ್ದಾಗ, ಹೇಗ್ ಆರಾಮಾಗಿರೋದಕ್ಕಾಗತ್ತೆ ಮನೋಜ್, ನೋಡುದ್ರ ಹೊರಗಡೆ ಏನೇನೆಲ್ಲ ಆಯ್ತು ಅಂತ, ಆ ಮೀನಾ ಅವರು ನನ್ ಬಗ್ಗೆ ಏನೇನೆಲ್ಲ ಮಾತಾಡಿದ್ರು ಅಂತ, ಇದನ್ನೆಲ್ಲ ನೋಡ್ಕೊಂಡು ಹೇಗ್ ಸಮಾಧಾನವಾಗಿರೋದಕ್ಕಾಗತ್ತೆ ಅಂತ ರೋಹಿಣಿ ಹೇಳ್ದಾಗ, ಆ ಸೂರ್ಯನ ಹೆಂಡತಿ ಸುಮ್ನೆ ಇರೋದಕ್ಕಾಗದೆ ನಿನ್ ಬಗ್ಗೆ ಏನೆಲ್ಲ ಮಾತಾಡ್ಬಿಟ್ಲು, ಆದ್ರೆ ನಿನ್ನ ಎಲ್ರ ಮುಂದೆ ನಿಜ ಹೇಳ್ದಲ್ಲ ಅದು ನನ್ಗೆ ಇಷ್ಟ ಆಯ್ತು, ಅದ್ರ ಬಗ್ಗೆ ಎಲ್ಲ ನೀನ್ ಜಾಸ್ತಿ ತಲೆ ಕೆಡ್ಸ್ಕೋಬೇಡ ರೋಹಿಣಿ ಅಂತ ಮನೋಜ ಹೇಳ್ದಾಗ, ಮನೋಜ್ ಆವಾಗವಾಗ ಈ ತರ ಎಲ್ಲ ಗಲಾಟೆಗಳು ನಡೀತಾ ಇದ್ರೆ ನಾವ್ ಹೇಗ್ ನೆಮ್ಮದಿಯಾಗಿರೋದಕ್ಕಾಗತ್ತೆ, ಬನ್ನಿ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಅಮ್ಮನ ಬಿಟ್ಟು ಹೇಗ್ ಹೋಗೋದು, ನಾನ್ ಚಿಕ್ಕ ವಯಸ್ಸಿಂದಾನು ಅಮ್ಮನ್ ಜೊತೆನೆ ಬೆಳೆದಿದ್ದೀನಿ, ಅವ್ರನ್ ಬಿಟ್ಟು ಇರೋದಕ್ಕಾಗೋದಿಲ್ಲ ಅಂತ ಮನೋಜ ಹೇಳಿದಾಗ, ನಿನ್ನ ಜೊತೆ ಬರೋದಿಲ್ವಾ ಮನೋಜ್ ಅಂತ ರೋಹಿಣಿ ಕೇಳಿದಾಗ, ನಿನ್ನನ್ ಬಿಟ್ಟು ನಾನಿರೋದಿಲ್ಲ, ಆದ್ರೆ ಅಮ್ಮನೂ ನನ್ನನ್ ಬಿಟ್ಟು ಇರೋದಿಲ್ಲ ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ನಮ್ಗೆ ಈ ಮನೇಲಿ ಮರ್ಯಾದೆನೇ ಇಲ್ಲ ಮನೋಜ್, ಸೂರ್ಯ ಅವ್ರು ನೋಡಿ ಯಾವಾಗವಾಗ ಏನೆಲ್ಲ ಮಾತಾಡ್ತಾರೆ ಅಂತ, ನಿಮ್ಮಮ್ಮ ಅವ್ರು ನೋಡಿದ್ರೆ ಅವರು ಕೂಡ ಸೂರ್ಯ ಅವ್ರಿಗೆ ಹೆದರ್ಕೋತಾರೆ, ಮತ್ತೆ ಅವರು ನಿನ್ ಯಾರ್ ಕೇಳ್ತಾರೆ ಅಂತ ರೋಹಿಣಿ ಕೇಳ್ತಾಳೆ. ನೀನ್ ಯಾಕೆ ರೋಹಿಣಿ ಆ ಸೂರ್ಯನ ಬಗ್ಗೆ ತಲೆ ಕೆಡ್ಸ್ಕೊತಾ ಇದೀಯ ಅಂತ ಮನೋಜ ಕೇಳಿದಾಗ, ಸೂರ್ಯನ ನೀವು ಸುಮ್ನೆ ಅಂತ ಅನ್ಕೋಬೇಡಿ, ಅವರು ಕಾರ್ ಓಡಿಸ್ತಾರೆ, ನಿಮ್ಮಮ್ಮನ್ಗೂ ಕೂಡ ಭಯ ಇದೆ, ಅದ್ರಿಂದಾನೇ ಆ ಮೀನಾ ಕೂಡ ಅಧಿಕಾರ ಚಲಾಯಿಸೋದು, ಇವರೆಲ್ಲ ನಮ್ ಲೈಫಲ್ಲಿ ಅವಾಗವಾಗ ತಲೆ ಇಡ್ತಿರ್ತಾರೆ, ಬನ್ನಿ ನಾವು ಮನೆ ಬಿಟ್ಟು ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ರೋಹಿಣಿ, ನೀನ್ ಪ್ರೆಗ್ನೆಂಟ್ ಆಗಿರೋದನ್ನ ನನ್ನ ಹತ್ರ ಹೇಳ್ಬೇಕಲ್ವಾ, ಮಗು ಇಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ನನ್ನ ಅಪ್ಪನ್ ಮಾಡ್ದಲ್ಲ, ಅದೇ ನಂಗೆ ತುಂಬಾ ಖುಷಿ ಆಗ್ತಿದೆ ಅಂತ ಮನೋಜ ಹೇಳ್ತಿರ್ತಾನೆ. ನಂತರ ರೋಹಿಣಿ ಕ್ರಿಶ್ಗೆ ಅಲ್ಲೇ ಹತ್ರದಲ್ಲಿರೋ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಅಪ್ಲಿಕೇಶನ್ ತಗೊಂಡ್ ಬಂದಿರ್ತಾಳೆ. ಅದನ್ನ ಮನೋಜ ನೋಡ್ಬಿಟ್ಟು ನಮ್ಮ ಮಗುಗ್ ತಗೊಂಡ್ ಬಂದಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಈ ಕಡೆ ಮೀನಾ ಹೂ ತಗೊಂಡು ಕನಕ ಇರೋ ಹಾಸ್ಪಿಟಲ್ಗೆ ಹೋಗಿರ್ತಾಳೆ. ಅಕೌಂಟ್ಸ್ ನೋಡ್ಕೋತಾರಲ್ವಾ ಅವ್ರ ನಮ್ ತಂಗಿ, ಸ್ವಲ್ಪ ಅವ್ರನ್ನ ಕರೀತೀರಾ ಅಂತ ಮೀನಾ ಕೇಳ್ತಾಳೆ. ಸ್ವಲ್ಪ ಹೊತ್ತು ವೇಟ್ ಮಾಡಿ ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಆಗ ಕನಕ ಅಲ್ಲಿಗೆ ಬಂದು ಅಕ್ಕ ಎಷ್ಟೊತ್ತಾಯ್ತೆ ಬಂತು ಅಂತ ಕೇಳ್ತಾಳೆ. ನನಗ್ ಬಂದು ಸ್ವಲ್ಪ ಹೊತ್ತಾಯ್ತು ಅಷ್ಟೇ ಕಣೆ, ಹೂ ತಗೊಂಡ್ ಬಂದಿದೀನಿ ಅಂತ ಮೀನಾ ಹೇಳ್ತಾಳೆ. ಅಕ್ಕ ಬಾ ಹಾಗಾದ್ರೆ ಕ್ಯಾಂಟೀನ್ ಹೋಗಿ ಟೀ ಕುಡ್ಕೊಂಡ್ ಬರೋಣ ಅಂತ ಕನಕ ಕರೆದಾಗ, ನಾನು ಇವಾಗ ತಾನೇ ಊಟ ಮಾಡ್ಕೊಂಡ್ ಬಂದಿದ್ದೀನಿ ಬೇಡ ಅಂತ ಮೀನಾ ಹೇಳ್ತಾಳೆ. ಪರವಾಗಿಲ್ಲ ಬಾ ಅಂತ ಹೇಳಿ ಕನಕ ಮೀನನ್ನ ಕ್ಯಾಂಟೀನಿಗೆ ಕರ್ಕೊಂಡ್ ಹೋಗ್ತಾಳೆ. ಅಕ್ಕ ರೋಹಿಣಿಯವ್ರ ಬಗ್ಗೆ ಮನೇಲಿ ಏನಾದ್ರು ಗೊತ್ತಾಯ್ತಾ ಅಂತ ಕನಕ ಕೇಳಿದಾಗ ಏನ್ ಗೊತ್ತಾಗ್ಬೇಕು ಅಂತ ಮೀನಾ ಹೇಳ್ತಾಳೆ. ಅದೇ ಅಕ್ಕ ಎರಡನೇ ಮಗುಗೋಸ್ಕರ ಟೆಸ್ಟಿಗೆ ಬಂದಿದ್ರಲ್ಲ ಅದೇನಾದ್ರೂ ಗೊತ್ತಾಯ್ತಾ ಅಂತ ಕನಕ ಕೇಳ್ತಾಳೆ. ಅದನ್ನ ಹೇಳಿದ್ರೆ ಪದೇ ಪದೇ ನನ್ಗೆ ಬೇಜಾರಾಗುತ್ತೆ, ಅದನ್ನ ನೀನ್ ನನ್ನ ಹತ್ರ ಕೇಳಲೇಬೇಡ ಅಂತ ಮೀನಾ ಹೇಳ್ತಾಳೆ. ಯಾಕಕ್ಕ ಅಂತ ಕನಕ ಕೇಳಿದಾಗ ಮನೇಲಿ ಆ ವಿಷಯ ಎಲ್ಲ ಗೊತ್ತಾಗಿ ದೊಡ್ಡ ಜಗಳನೇ ಆಯ್ತು ಗೊತ್ತಾ ಅಂತ ಮೀನಾ ಹೇಳ್ದಾಗ, ಅಕ್ಕ ನಾನು ಯಾರ ಹತ್ರನೂ ಹೇಳಿಲ್ಲ ಅಕ್ಕ ಅಂತ ಕನಕ ಹೇಳ್ತಾಳೆ. ನೀನ್ ಯಾರ ಜೊತೆನೂ ಹೇಳಿಲ್ಲ ಅಷ್ಟೇ, ಆದ್ರೆ ನಾನ್ ಹೇಳ್ಬಿಟ್ನಲ್ಲ ಅಂತ ಮೀನಾ ಹೇಳ್ತಾಳೆ. ನಾನು ಯೋಚನೆ ಮಾಡಿ ಮಾಡಿ ಸಾಕಾಗಿ ತಲೆ ಕೆಟ್ಟು ಶ್ರುತಿ ಹತ್ರ ಹೇಳ್ಬಿಟ್ಟೆ. ಶ್ರುತಿ ರವಿಗೆ ಹೇಳಿ, ರವಿ ಸೂರ್ಯ ಅವ್ರಿಗೆ ಹೇಳಿ, ಸೂರ್ಯ ಅವರು ಮಾವನ ಹತ್ರ ಹೋಗಿ ಹೇಳ್ಬಿಟ್ರು ಅಂತ ಮೀನಾ ಹೇಳ್ದಾಗ, ಶ್ರುತಿ ಡಬ್ಬಿಂಗ್ ಮಾಡೋದಷ್ಟೇ ಅಲ್ಲ ಆಲ್ ಇಂಡಿಯಾ ರೇಡಿಯೋ ಅಂತ ಕನಕ ಹೇಳ್ತಾಳೆ. ಏನಾಯ್ತು ಕೊನೆಗೆ ಅಂತ ಕನಕ ಕೇಳಿದಾಗ, ಬಾವ ಹೋಗಿ ಅತ್ತೆಗೆ ಹೇಳಿ ಮನೇಲಿ ದೊಡ್ಡ ಜಗಳನೇ ಆಯ್ತು ಅಂತ ಮೀನಾ ಹೇಳ್ತಾಳೆ. ನಾನಿಲ್ಲಿ ಯಾರ ಹತ್ರನೂ ಹೇಳಿಲ್ಲ ಅಕ್ಕ, ಏನಾಗಿತ್ತು ಅಂತ ಕನಕ ಕೇಳಿದಾಗ, ಮೊದ್ಲೇ ಪ್ರೆಗ್ನೆಂಟ್ ಆಗಿ ಅದು ಅಬಾರ್ಷನ್ ಆಗಿತ್ತಂತೆ, ಅದ್ ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಅವ್ರ ಕೈಯಲ್ಲೆಲ್ಲ ನಾನೇ ಬೈಸ್ಕೊಳ್ಳೋಗಾಯ್ತು ಗೊತ್ತಾ ಅಂತ ಮೀನಾ ಹೇಳ್ದಾಗ, ಸಾರಿ ಅಕ್ಕ ನನ್ನಿಂದನೇ ಇದೆಲ್ಲ ಆಗಿದ್ದು ಅಂತ ಕನಕ ಹೇಳ್ತಾಳೆ. ಇದ್ರಲ್ಲಿ ನಿಂದೇ ತಪ್ಪಿದೆ ಬಿಡು ಕನಕ, ನಾನ್ ಬಾಯಿ ಮುಚ್ಕೊಂಡು ಸುಮ್ನೆ ಇರ್ಬೇಕಾಗಿತ್ತು, ಅವ್ರು ಹೇಳಿದ್ ನಿಜಾನ ಅಲ್ವಾ ಅಂತ ನಾನು ಹೋಗಿ ಡಾಕ್ಟರ್ ಹತ್ರ ಕೇಳ್ಕೊಂಡ್ ಬರ್ಲಾ ಅಂತ ಕನಕ ಕೇಳಿದಾಗ, ನಿನಗ್ ತಲೆ ಮೇಲೆ ಒಂದ್ ಬಿಡ್ತೀನಿ ನೋಡು, ಅಯ್ಯೋ ಈಗ ನಡೀತಾ ಇರೋದೇ ಸಾಕಣಮ್ಮ, ಇನ್ಮೇಲೆ ರೋಹಿಣಿ ಏನಾದ್ರು ಹಾಸ್ಪಿಟ್ಲಿಗೆ ಬಂದ್ರೆ ಅವ್ರು ಯಾಕೆ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೂ ಟ್ರೈ ಮಾಡ್ಬೇಡ, ಅತ್ತೆಗೆ ಏನಾದ್ರು ಗೊತ್ತಾದ್ರೆ ಹೂವಿನ ಹಾರನೇ ತಗೊಂಡು ನನ್ನ ನೇತ್ ಹಾಕ್ಬಿಡ್ತಾರೆ, ನೀನು ರೋಹಿಣಿ ಬಗ್ಗೆ ಇನ್ಮೇಲೆ ಯಾರ ಹತ್ರನೂ ಕೇಳೋದಕ್ ಹೋಗ್ಬೇಡ ಅಂತ ಮೀನಾ ಹೇಳ್ತಾಳೆ. ನೀನ್ ಇನ್ಮೇಲೆ ನಿನ್ ಕೆಲ್ಸ ನೋಡ್ಕೊಂಡು ಹೋಗು ಅಂತ ಮೀನಾ ಹೇಳ್ದಾಗ ಸರಿ ಅಕ್ಕ ಅಂತ ಕನಕ ಹೇಳ್ತಾಳೆ. ನಾನಿನ್ ಹೊರಡ್ತೀನಿ, ನೀನು ಬೇಕಾದಷ್ಟು ಕಡೆ ಹೂ ಕೊಡ್ಬೇಕು ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಕನಕಾಗೆ ಫೋನ್ ಬರುತ್ತೆ, ನಿನ್ನನ್ನ ಹೆಚ್ ಆರ್ ಕರೀತಿದ್ದಾರೆ ಅಂತ. ಯಾಕೆ ಅಂತ ಕೇಳಿದಾಗ ಗೊತ್ತಿಲ್ಲ ಬೇಗ ಬಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಕನಕ ಅಲ್ಲಿಂದ ಓಡೋಗ್ತಾಳೆ. ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿದಾಗ ಏನಕ್ಕೆ ನೀನ್ ಬಂದಿರೋದು ಅಂತ ಕೇಳ್ತಾರೆ. ಅಕೌಂಟೆಂಟ್ ಆಗಿ ಕೆಲಸ ಮಾಡೋದಕ್ ಬಂದಿದ್ದೀನಿ ಅಂತ ಕನಕ ಹೇಳಿದಾಗ, ಅದನ್ನ ಬಿಟ್ಟು ಬೇರೆ ವಿಷಯದಲ್ಲೆಲ್ಲ ಯಾಕೆ ತಲೆ ಹಾಕ್ತಿದ್ಯಾ ಅಂತ ಕೇಳಿದಾಗ ನಾನೇನ್ ಮಾಡ್ದೆ ಸರ್ ಅಂತ ಕನಕ ಕೇಳ್ತಾಳೆ. ಇಲ್ಲಿ ಬರ್ತಾರಲ್ಲ ಕ್ಲೈಂಟ್ ರೋಹಿಣಿ, ಅವ್ರ ಮೆಡಿಕಲ್ ಡೀಟೇಲ್ಸ್ ಎಲ್ಲ ನೀನ್ ಯಾಕೆ ಕಲೆಕ್ಟ್ ಮಾಡಿದ್ಯಾ ಅಂತ ಕೇಳ್ತಾರೆ. ಅದು ಹಾಗಲ್ಲ ಸರ್, ಅವ್ರ ನಮ್ ರಿಲೇಷನ್ ಅಂತ ಕನಕ ಹೇಳಿದಾಗ, ಅದೆಲ್ಲ ನಿಮ್ ಮನೇಲಿ ಇಟ್ಕೋ, ಇದು ಹಾಸ್ಪಿಟಲ್, ಪೇಷಂಟ್ ಡೀಟೇಲ್ಸ್ ನೆಲ್ಲ ಬೇರೆ ಯಾರಿಗೂ ಹೇಳ್ಬಾರ್ದು ಅಂತ ನಿನಗೆ ಗೊತ್ತಿಲ್ವಾ? ಅದು ಅಲ್ಲದೆ ನೀನ್ ಕೆಲಸ ಮಾಡೋದು ಅಕೌಂಟ್ಸ್ ಅಲ್ಲಿ, ಅದನ್ನ ಬಿಟ್ಟು ಇದನ್ನೆಲ್ಲ ಯಾಕೆ ಮಾಡ್ದೆ? ಆಗ ಸಾರಿ ಸರ್ ಅಂತ ಕನಕ ಕೇಳಿದಾಗ ರೋಹಿಣಿ ಅವರು ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ನಿನ್ನಿಂದಾಗಿ ಒಬ್ರು ಕ್ಲೈಂಟ್ ನಾವು ಕಳ್ಕೊಂಡ್ವಿ ಅಂತ ಹೇಳಿದಾಗ, ಹಾಗಲ್ಲ ಸರ್ ಸಾರಿ ಅಂತ ಕನಕ ಹೇಳಿದಾಗ, ಮಾತಾಡ್ಬೇಡ ನೀನು, ನಿನ್ನಿಂದಾಗಿ ನಮ್ ಹಾಸ್ಪಿಟಲ್ ರೆಪ್ಯುಟೇಷನ್ ಹಾಳಾಗ್ತಿದೆ, ಇನ್ಮೇಲೆ ಕೆಲ್ಸಕ್ಕೆ ಬರೋದ್ ಬೇಡ ಅಂತ ಹೇಳ್ಬಿಡ್ತಾರೆ. ಸಾರಿ ಸರ್, ನನ್ಗೆ ಗೊತ್ತಿಲ್ಲದೆ ಏನೋ ಆಗೋಯ್ತು, ಇನ್ಮೇಲೆ ಈ ತರ ಎಲ್ಲ ಆಗೋದಿಲ್ಲ ಅಂತ ಕನಕ ಹೇಳಿದಾಗ, ನೀನ್ ಈ ತರ ಬಿಹೇವ್ ಮಾಡಿದ್ಯಾ ಅಂದ್ಮೇಲೆ ನೀನ್ ಬರೋದೇ ಬೇಡ ಅಂತ ಹೇಳ್ತಾರೆ. ಸರ್ ಸರ್ ಇನ್ಮೇಲೆ ಈ ತರ ಎಲ್ಲ ಆಗೋದಿಲ್ಲ ಸರ್, ನಮ್ಮ ಅಕ್ಕ ನಮ್ಮಮ್ಮ ಎಲ್ಲ ಹೂ ಕಟ್ಕೊಂಡ್ ಜೀವನ ಮಾಡ್ತಿದೀವಿ ಸರ್, ದಯವಿಟ್ಟು ಈ ತರ ಎಲ್ಲ ಮಾಡ್ಬೇಡಿ ಸರ್ ಅಂತ ಕನಕ ಕೇಳ್ಕೊತಾಳೆ. ಕಷ್ಟಪಟ್ಟಿರೋ ಫ್ಯಾಮಿಲಿಯಿಂದ ಬಂದ್ಬಿಟ್ಟು ಈ ತರ ಎಲ್ಲ ಯಾಕೆ ಮಾಡ್ತೀರಾ? ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್, ಮತ್ತೆ ಈ ತರ ಎಲ್ಲ ಮಾಡಿದ್ರೆ ಕೆಲ್ಸಕ್ಕೆ ಬರೋ ಹಾಗಿಲ್ಲ. ಹಾಗೇನೆ ನಮ್ಗೊಬ್ರು ಕ್ಲೈಂಟ್ ಲಾಸ್ ಆಗಿದ್ದಾರೆ, ಅದಕ್ಕೋಸ್ಕರ ನಿಂದೊಂದ್ ತಿಂಗಳ ಸಂಬಳನ ಕಟ್ ಮಾಡ್ಕೋತಾ ಇದೀವಿ ಅಂತ ಹೇಳ್ತಾರೆ. ಇದು ನಿನ್ಗೆ ಪನಿಷ್ಮೆಂಟ್ ಅಂತ ಹೇಳಿದಾಗ ಏನ್ ಸರ್ ಇದು ಅಂತ ಕನಕ ಹೇಳ್ತಾಳೆ. ಇಲ್ಲ ಅಂದ್ರೆ ಕೆಲ್ಸ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಸರಿ ಸರ್ ಅಂತ ಕನಕ ಹೇಳ್ತಾಳೆ. ಇನ್ಮೇಲಿಂದಾದ್ರೂ ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳಿ ಹೋಗ್ತಾರೆ. ಹೂ ಕಟ್ಟೋ ಅಕ್ಕಂದ್ರೆಲ್ಲ ಮನೆ ಹತ್ರ ಬಂದಿರ್ತಾರೆ. ಮೀನಾ ಏನ್ ಮಾಡ್ತಿದೀಯ ಅಂತ ಫೋನ್ ಮಾಡಿ ಕೇಳಿದಾಗ, ಅಕ್ಕ ಅಡಿಗೆ ಮಾಡ್ತಿದೀನಿ ಅಂತ ಮೀನಾ ಹೇಳ್ತಾಳೆ. ನಾವು ನಿಮ್ ಮನೆ ಹತ್ರ ಬಂದಿದ್ವಿ ಅಂತ ಅಕ್ಕ ಹೇಳ್ದಾಗ ಬನ್ನಿ ಒಳಗೆ ಅಂತ ಮೀನಾ ಕರೀತಾಳೆ. ನಾವೀಗ ಒಳಗಡೆ ಎಲ್ಲ ಬರೋದಕ್ಕಾಗೋದಿಲ್ಲ, ಅರ್ಜೆಂಟ್ ಕೆಲ್ಸ ಇದೆ, ನೀನೇ ಹೊರಗಡೆ ಬಾ ಅಂತ ಅಕ್ಕ ಹೇಳ್ದಾಗ ಮೀನಾ ಹೊರಗಡೆ ಬರ್ತಾಳೆ. ಏನಕ್ಕ ಇಲ್ಲಿ ತನಕ ಬಂದಿದ್ದೀರಾ, ಟೀ ಕುಡಿತೀರಾ ಅಂತೆ ಬನ್ನಿ ಅಂತ ಮೀನಾ ಕರೆದಾಗ, ಇಲ್ಲ ಮೀನಾ ಒಂದ್ ಮದ್ವೆಗೆ ಹೂ ಕಟ್ಟೋ ಆರ್ಡರ್ ಇದೆ, ನೈಟ್ ಎಲ್ಲ ಹೂ ಕಟ್ಬೇಕು ಬರ್ತೀಯಾ ಅಂತ ಕರೆದಾಗ, ಅಕ್ಕ ನಾನು ಅವ್ರಿಗೆ ಏನು ಹೇಳಿಲ್ಲ, ಅಡ್ಗೆ ಬೇರೆ ಮಾಡ್ತಾ ಇದ್ದೀನಿ ಅಂತ ಮೀನಾ ಹೇಳ್ದಾಗ ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡು ಅಂತ ಮೀನಾ ಹೇಳ್ತಾಳೆ. ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರೇನೋ ಹೋಗು ಅಂತ ಹೇಳ್ತಾರೆ ಅಕ್ಕ, ಆದ್ರೆ ರಾತ್ರಿ ಅವ್ರ ಮನೆಗ್ ಬಂದಾಗ ನಾನು ಇಲ್ಲ ಅಂದ್ರೆ ಸರಿಯಾಗಿ ಊಟನೇ ಮಾಡೋದಿಲ್ಲ, ಹಾಗೆ ಹೋಗ್ ಮಲ್ಕೊಂಡ್ಬಿಡ್ತಾರೆ ಅಂತ ಮೀನಾ ಹೇಳ್ತಾಳೆ. ಸರಿ ಬಿಡು ಮೀನಾ ಅಂತ ಹೇಳಿ ಅವ್ರಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲಿ ಸೂರ್ಯ ಮೀನಾ ಫೋನ್ ಮಾಡ್ತಾನೆ. ನಿಮ್ ಬಗ್ಗೆನೆ ಮಾತಾಡ್ತಿದ್ದೀರಿ, ನಿಮ್ಗೆ ನೂರ್ ವರ್ಷ ಆಯಸ್ಸು ಅಂತ ಮೀನಾ ಹೇಳ್ದಾಗ, ಯಾಕಮ್ಮ ಮೀನಾ ಅಂತ ಸೂರ್ಯ ಕೇಳ್ತಾನೆ. ನಾನ್ ನಿಮ್ಗೆ ಫೋನ್ ಮಾಡೋಣ ಅಂತ ಅನ್ಕೋತಾ ಇದ್ದೀರಿ ಅಂತ ಮೀನಾ ಹೇಳ್ತಾಳೆ. ಬರೀ ನೆನೆಸ್ಕೊಂಡ್ರೆ ನೂರ್ ವರ್ಷ ಆಯಸ್ಸು ಅಂತ ಹೇಳ್ತಿದೀಯಾ, ನಾವು ತಿನ್ಕೊಂಡ್ ಮಲ್ಕೋಬೇಕಾದ್ರೆ ಯಾರನ್ನ ನೆನೆಸ್ಕೊಳ್ತೀವೋ ಏನೋ, ಹಾಗಾದ್ರೆ ಅವ್ರಿಗೆಲ್ಲ ನೂರ್ ವರ್ಷ ಆಯಸ್ಸಿರುತ್ತ ಅಂತ ಸೂರ್ಯ ಕೇಳ್ತಾನೆ. ಬರೀ ಕಿಂಡಲ್ ಮಾಡೋದೇ ಆಯ್ತು ನಿಮ್ದು, ಎಷ್ಟೊತ್ತಿಗೆ ಬರ್ತೀರಾ ಅಂತ ಮೀನಾ ಕೇಳ್ದಾಗ ನಾನ್ ಇವತ್ ಬರ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಏನು ಯಾಕ್ ಬರ್ತಾ ಇಲ್ಲ ಅಂತ ಮೀನಾ ಕೇಳ್ದಾಗ, ನನ್ಗೊಂದ್ ಬಾಡಿಗೆ ಬಂದಿದೆ ಕಣಮ್ಮ, ಅದಕ್ಕೆ ಬರ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಏನು ಬರ್ತಿಲ್ವಾ, ನೀವೆಲ್ಲಿ ಊಟ ಮಾಡ್ತೀರಾ, ನೈಟ್ ಪೂರ್ತಿ ಗಾಡಿನೇ ಓಡಿಸ್ತಾ ಇರ್ತೀರಾ, ಎಲ್ ಮಲಗ್ತೀರಾ, ಡ್ರೈವಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಿದ್ದೆ ಬಂದ್ರೆ ಏನ್ ಮಾಡ್ತೀರಾ ಅಂತೆಲ್ಲ ಮೀನಾ ಕೇಳ್ತಿರ್ತಾಳೆ. ಕಾರಲ್ಲಿ ಮಲ್ಕೋತೀನಿ ಬಿಡು ಮೀನಾ ಅಂತ ಸೂರ್ಯ ಹೇಳ್ದಾಗ, ರೂಮ್ಗೆ ಹೋಗಲ್ವಾ, ಕಾರಲ್ಲೇ ಮಲ್ಕೊಂಡ್ರೆ ನಿದ್ದೆ ಬರುತ್ತಾ ಅಂತ ಮೀನಾ ಕೇಳ್ತಿರುವಾಗ, ಟ್ರೈನ್ ತರ ನೀನು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರೆ ಹೇಗೆ ಮೀನಾ, ನೀನ್ ನಿಮ್ಮ ಅಮ್ಮನ್ ಜೊತೆ ಎಲ್ಲಾದ್ರೂ ಹೋಗ್ಬಿಟ್ ಬಂದ್ರೆ ನಾ ಏನಾದ್ರು ಕೇಳ್ತೀನಾ? ಗಂಡನ್ಗೆ ಮದ್ವೆ ಆದ್ಮೇಲೆ ಇದೇ ಕಷ್ಟ ನೋಡು, ಗಂಡ ಹೆಂಡತಿ ಜೊತೆ ಯಾವ್ದಾದ್ರು ಫಂಕ್ಷನ್ ಹೋದ್ರೆ ಅವ್ರ ಪರಿಚಯನ ಇವ್ರ ಪರಿಚಯನ, ಅವ್ರ ಜೊತೆ ಏನ್ ಮಾತಾಡಿದ್ರಿ, ಅವ್ರ ಡ್ರೆಸ್ ಏನದು ಅಂತ ಎಲ್ಲ ಕೇಳ್ತಿರ್ತೀರಾ ಅಂತ ಸೂರ್ಯ ಹೇಳ್ದಾಗ, ಏನ್ರಿ ನೀವ್ ಇವಾಗ ಬರ್ತಾ ಇಲ್ವಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಮೀನಾ, ನಾನು ಇವತ್ ಮನೆಗ್ ಬರ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಇದನ್ನ ನೀವೇನಾದ್ರೂ ನಾನು ಮೊದ್ಲೇ ಹೇಳಿದಿದ್ರೆ ನಾನು ಹೂ ಕಟ್ಟೋದಕ್ಕಾದ್ರೂ ಹೋಗ್ತಿದ್ದೆ ಅಂತ ಮೀನಾ ಹೇಳ್ತಾಳೆ.
ಅಮ್ಮ ತಾಯಿ, ನಾನು ಹೋಗ್ಬೇಡ ಅಂತ ಏನು ಹೇಳಲ್ಲ, ನೀನ್ ಮೊದ್ಲು ಹೋಗ್ಬಿಟ್ ಬಾ ಅಂತ ಸೂರ್ಯ ಹೇಳ್ದಾಗ, ಈಗ ಹೇಗ್ ಹೋಗೋದು, ಅವ್ರಾಗ್ಲೇ ಎಲ್ಲ ಹೊಟ್ಟೋದ್ರು ಅಂತ ಮೀನಾ ಹೇಳ್ತಾಳೆ. ಸರಿ ನಾನ್ ಬೆಳಗ್ಗೆ ಬರ್ತೀನಿ ಅಂತ ಸೂರ್ಯ ಹೇಳ್ದಾಗ, ಎಷ್ಟೊತ್ತಿಗೆ ಬರ್ತೀರಾ ನೀವು ಬೆಳಗ್ಗೆ ಅಂತ ಮೀನಾ ಕೇಳ್ತಾಳೆ. ಮೀನಾ ನನ್ನ ಬಿಟ್ಬಿಡಮ್ಮ, ನಾನು ಕಾರ್ ಡ್ರೈವಿಂಗ್ ಮಾಡ್ಬೇಕು, ಪಿಕಪ್ ಡ್ರಾಪ್ ಮಾಡ್ಬೇಕು, ನೀನ್ ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿರ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಮೀನಾ ನಗ್ತಾ ಫೋನ್ ಇಡ್ತಾಳೆ. ಇವಳು ಎಷ್ಟೊಂದ್ ಗೋಳಿ ಕೋತಾಳಪ್ಪ ಅಂತ ಸೂರ್ಯ ಅನ್ಕೋತಿರ್ತಾನೆ. ಹೂ ಕಟ್ಟೋರ್ಗೆ ನಾನು ಬರ್ತೀನಿ ಅಕ್ಕ ಅಂತ ಹೇಳಿ ಮೀನಾ ಫೋನ್ ಮಾಡಿ ಹೇಳ್ತಾಳೆ. ನೀನ್ ಬರಲ್ಲ ಅಂತ ಹೇಳ್ದೆಲ್ಲ ಮೀನಾ, ಬೇರೆಯವ್ರು ಬಂದ್ರು ಬಿಡು, ನಾವು ಹೋಗ್ತಿದೀವಿ ಅಂತ ಅಕ್ಕ ಹೇಳ್ತಾರೆ. ಶ್ರುತಿ ರವಿಗೆ ಫೋನ್ ಮಾಡ್ತಾಳೆ. ಇನ್ನು ಯಾಕ್ ಬಂದಿಲ್ಲ, ನಾನು ಆಗ್ಲೇ ಮನೆಗ್ ಬಂದೆ ಅಂತ ಶ್ರುತಿ ಹೇಳಿದಾಗ, ನಾನ್ ಇವತ್ ಮನೆಗ್ ಬರ್ತಾ ಇಲ್ಲ ಅಂತ ರವಿ ಹೇಳ್ತಾನೆ. ನಾವಿವತ್ತು ಡಿನ್ನರ್ಗೆ ಹೋಗೋ ಪ್ಲಾನ್ ಇತ್ತು ಅಲ್ವಾ ಅಂತ ಶ್ರುತಿ ಹೇಳಿದಾಗ, ಇವತ್ತಿನೊಂದ್ ಬರ್ತ್ಡೇ ಪಾರ್ಟಿ ಇದೆ ಅಂತ ರವಿ ಹೇಳ್ತಾನೆ. ಅದನ್ನ ಮೊದ್ಲೇ ಹೇಳ್ಬೇಕಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಸಾರಿ ಶ್ರುತಿ, ನನ್ಗೂ ಇವಾಗ್ಲೇ ಗೊತ್ತಾಗಿದ್ದು ಅಂತ ರವಿ ಹೇಳಿದಾಗ, ನೀನ್ ಬರೋ ಅಷ್ಟರಲ್ಲಿ ನಾನ್ ಮಲಗ್ಬಿಟ್ಟಿರ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಸಾರಿ ಶ್ರುತಿ, ಡಿನ್ನರ್ಗೆ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ರವಿ ಹೇಳಿದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ಇವತ್ತು ನಾನು ಬಾಗ್ಲೇ ತೆಗೀದಿಲ್ಲ, ನೀನು ಹೊರಗಡೆನೆ ಬಿತ್ಕೋ ಅಂತ ಹೇಳಿ ಶ್ರುತಿ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾಳೆ. ಮೊದ್ಲು ಇದನ್ನ ಅತ್ತಿಗೆಗೆ ಫೋನ್ ಮಾಡಿ ಹೇಳ್ಬೇಕು ಅಂತ ಹೇಳಿ ಮೀನಾಗೆ ರವಿ ಫೋನ್ ಮಾಡ್ತಾನೆ. ಅತ್ತಿಗೆ ನೀವೇ ನನ್ನನ್ನು ಕಾಪಾಡ್ಬೇಕು ಅಂತ ರವಿ ಹೇಳಿದಾಗ, ಯಾಕ್ ರವಿ ಅಂತ ಮೀನಾ ಕೇಳ್ತಾಳೆ. ಅತ್ತಿಗೆ ನಾನ್ ಬರೋದು ಲೇಟ್ ಆಗುತ್ತೆ, ಅದನ್ನ ಶ್ರುತಿಗೆ ಹೇಳ್ದೆ, ಶ್ರುತಿ ಕೋಪ ಮಾಡ್ಕೊಂಡಿದ್ದಾಳೆ, ನೀವೇ ಸ್ವಲ್ಪ ಎದ್ದು ಬಾಗ್ಲ ತೆಗೆದು ಬಿಡ್ತೀರಾ ಅಂತ ರವಿ ಕೇಳ್ತಾನೆ. ಏನಿಬ್ರು ಜಗಳ ಮಾಡ್ಕೊಂಡ್ರಾ, ಸರಿ ಆಯ್ತು, ನೀನ್ ಬಂದ ತಕ್ಷಣ ನನಗೆ ಫೋನ್ ಮಾಡು, ನಾನು ಬಾಗ್ಲು ತೆಗಿತೀನಿ ಅಂತ ಮೀನಾ ಹೇಳ್ತಾಳೆ. ಅತ್ತಿಗೆ ಸ್ವಲ್ಪ ಶ್ರುತಿ ಹತ್ರ ಮಾತಾಡಿ ಅವಳನ್ನ ಸ್ವಲ್ಪ ಕೂಲ್ ಮಾಡಿ ಅಂತ ರವಿ ಹೇಳ್ತಾನೆ. ಸರಿ ಬಿಡು ರವಿ, ನಾನು ಮಾತಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.